ಇರೋ ಮುಖ್ಯಾಧಿಕಾರಿಗೆ, ಕರ್ತವ್ಯ ಲೋಪ ಮಾಡಿರುವ ಮುಖ್ಯಾಧಿಕಾರಿಗೆ, ಕರ್ತವ್ಯ ಲೋಪ ಮಾಡುತ್ತಿರುವ ಮುಖ್ಯಾಧಿಕಾರಿಗೆ, ಲೋಪ ಮಾಡುತ್ತಿರುವ ಮುಖ್ಯಾಧಿಕಾರಿಗೆ. ಡಿಎಸ್ಎಸ್ ಅಂಬೇಡ್ಕರ್ ಅಂಬೇಡ್ಕರ್. ದಂಡಾಧಿಕಾರಿಗಳೇ, ತಾಲೂಕ್ ದಂಡಾಧಿಕಾರಿಗಳೇ, ತಾಲೂಕ್ ದಂಡಾಧಿಕಾರಿಗಳೇ. ವರೆಗೂ ಎದ್ದೇಳಲ್ಲ. ಅದು ಯಾವ ಹಂತಕ್ಕಾಗಲಿ ಆಗಲಿ, ಕಾನೂನು ಮುರಿದು ಚಳವಳಿ ಆಗಲಿ, ನಮ್ಮನ್ನು ನೀವು ಅರೆಸ್ಟ್ ಮಾಡೋದಕ್ಕೆ ನಾವು ಎದ್ದೋಗಲ್ಲ. ಯಾಕೆ ಅಂತಂದರೆ 6 ತಿಂಗಳಿಂದ ಸತತವಾಗಿ ನೋವು ಕೊಟ್ಟಿರೋ ಮನುಷ್ಯರು ಈಗ ನಿಮ್ಮಂಥವ್ರು ನೀವು ಇಲ್ಲಿ ಬರಬೇಕಾಯ್ತಾ ಸರ್? ನಾವೆಲ್ಲ ಬರಬೇಕಾಯ್ತಾ? ನಮ್ಮ ರಾಜ್ಯ ಸಂಚಾರ ಇವತ್ತು CM ಅವ್ರು ಕನ್ಸರ್ನ್ಡ್ ಮಿನಿಸ್ಟರ್ ಜೊತೆ ಮಾತಾಡ್ತಾವ್ರೆ. AC ಅವ್ರಿಗೆ ನಾನು ಅವಾಗ ಹೇಳಿದ್ದೀನಿ, ಈ ಕೂಡಲೇ ಬರ್ಬೇಕು ಸ್ಥಳಕ್ಕೆ, ಇಲ್ಲ ಅಂದರೆ ನೀವು ಬಾಡಿ ಮಜರ್ ಮಾಡ್ಬೇಕು ಬರ್ಬೇಕಾಗ್ತದೆ ಅಂತ ಹೇಳ್ಬಿಟ್ಟಿದ್ದೀನಿ. ತಡ್ಕೊಳಕ್ಕಾಗಲ್ಲ ಇದು. ಪುರಸಭೆ ಇಷ್ಟು ವರ್ಷ ನಾನು ಇಲ್ಲೇ ಬಂದು ಇದ್ದನು, ಈ ಪುರಸಭೆ ಒಳಗೆ ಈ ಥರ ಸ್ಥಿತಿ ಯಾವತ್ತೂ ಇರಲಿಲ್ಲ. ಯಾವತ್ತೂ ಇಂಥ ಕಳಂಕವಾದ ಪರಿಸ್ಥಿತಿ ಇರಲಿಲ್ಲ. ಕಾನೂನು ಇದೆ, ಧರ್ಮ ನಡವಳಿಕೆ ಇದೆ, ಧರ್ಮ ಇದೆ, ಸಂವಿಧಾನ ಇದೆ. ಒಂದು ಬಡವರಿಗೆ ಒಂದು ನ್ಯಾಯ ಕೊಡೋಕ್ಕಾಗಲ್ಲ ಅಂತಂದರೆ ಇಂಥ ಅಧಿಕಾರಿಗಳು ಮಡಿಕೊಂಡ್ರೆ ನೀವು ಕೆಲಸ ಮಾಡೋಕ್ಕಾಗ್ತ ಸರ್? ನೀವು ಸಾರ್ವಜನಿಕ ರಂಗದಲ್ಲಿ ಹೆಂಗೆ ಬದುಕಟ್ಟರೆ ಹೆಂಗೆ ನೀವು ಹೆಂಗೆ ಮಾಡೋದು? ನಾನು ಜಿಲ್ಲಾಧಿಕಾರಿ ಬರಬೇಕು, ಜಿಲ್ಲಾಧಿಕಾರಿ ಬರಬೇಕು. ನಿಮ್ಮ ಕೈಲಿ ಆಗಲ್ಲ ಅಂತ ಅಂದಮೇಲೆ ಜಿಲ್ಲಾಧಿಕಾರಿ ಬರಲಿ, ತೆರವುಗೊಳಿಸ್ತಾರೆ ಗೊಳಿಸ್ಲಿ. ಇಲ್ಲ ನಾವು ಏನು ನಮ್ಮ ನಾವು ನಾವು ಏನು ಏನೂ ಅಲ್ಲ, ನಾವೇ ಅನುಭವಿಸ್ಬಿಡ್ತೀವಿ, ನಾವೇ ಅನುಭವಿಸ್ಬಿಡ್ತೀವಿ. ನಿಲ್ಸಬ್ಬರ, ನಾವೇ ಅನುಭವಿಸ್ತೀವಿ ಆ ನೋವನ್ನ, ಸಂಕಟನ. ಅದಕ್ಕೆ ನಿಮ್ಮ ಅಧಿಕಾರಿನೇ ಕಾರಣ. ಇನ್ನೂ ಸಮಯ ಕೇಳ್ತಿರಲ್ಲ, ಅದು ಎಂತ ನ್ಯಾಯ ಸರ್ ಇದು?
ಅಲ್ಲಿ ಈಗ ಸಭೆ ಮಾಡ್ಕೊಳ್ತೀವಿ, ದಯವಿಟ್ಟು ಅವಕಾಶ ಕೊಡಿ, ದಯವಿಟ್ಟು.
ಸರ್, ನಾನು ಈಗ ನಾವು ನಿಮ್ಮ ಜೊತೆ ತುರುವೇಕೆರೆ ಇತಿಹಾಸದಲ್ಲಿ ಎಂದೂ ನಡೆದಿಲ್ಲ ಇದು, ಎಂದೂ ನಡೆದಿಲ್ಲ,
ನಾವೇನೋ ನಮ್ಮನೆ ಆಸ್ತಿ ಕಳ್ಳನ ಅಂತಲ್ರಿ, ಸರ್ಕಾರಿ ಸ್ವತ್ತನ್ನ ಸರ್ಕಾರದವರೇ ಉಳಿಸ್ಲಿಲ್ಲ ಅಂದ್ರೆ ಇನ್ಯಾರು ಉಳಿಸ್ಬೇಕು?
ಎಂದೂ ನಡೆದಿಲ್ಲ.
ಅಯ್ಯೋ, ನಿಮ್ ಜವಾಬ್ದಾರಿಯನ್ನ ಮರ್ತೋದ್ರು ನಿಮ್ ಬಡವ್ರ ಆಸ್ತಿಯನ್ನು ಉಳಿಸ್ಕೊಳಲ್ಲ.
ಈ ತರ ನಡೆದಿದೆ ಅಂದ್ರೆ ಈ ಅರ್ಥ ಏನು ಸ್ವಾಮಿ ಅದು? ನೀವೆಲ್ಲ ಹೆಂಗೆ ಇವ್ರು ರಕ್ಷಣೆ ಮಾಡ್ತೀರಾ? ಹೆಂಗ್ ಸರ್ ರಕ್ಷಣೆ ಮಾಡ್ತೀರಾ? ನಿಮ್ಮ ಆಡಳಿತಾಧಿಕಾರಿಗೆ ನಿಮಗೆ ತಾಕೀತು ಮಾಡೋಕ್ಕಾಗಲ್ವ ಸರ್? ನಿಮಗೆ ಕಾನೂನು ಉಲ್ಲಂಘನೆ ತೆರವುಗೊಳಿಸಿದ್ರು ಅವ್ರು ಏನು ಬೇಕಾದ್ರು ಮಾಡ್ರು ಸುಮ್ಕಿರಕ್ಕಾಗ್ತದ ಸರ್? ನೀವೆಲ್ಲರೂ ದೊಡ್ಡ ಮನಸ್ಸು ನಿಮಗೆ, ನೀವು.
ಚೀಫ್ ಆಫ್ ಚೀಫ್ ಆಫೀಸರ್ ಕಡೆಯಿಂದ ತಪ್ಪಾಗಿದೆ. ಯಾಕಂದ್ರೆ ಇದೊಂದು ಲೋಕಲ್ ಬಾಡಿ ಆಗಿರೋದ್ರಿಂದ, ಸ್ಥಳೀಯ ಸಂಸ್ಥೆ ಆಗಿರೋದ್ರಿಂದ ಸಂಸ್ಥೆಯಲ್ಲಿ ಇಟ್ಬಿಟ್ಟು ಇದೊಂದು ನಿರ್ಣಯ ಕೈಗೊಂಡು ಒಂದು ಆದೇಶ ಹೊರಡಿಸ್ಬೇಕಾಯ್ತು. ಇವರು ಯಾವುದೂ ಮಾಡಿಲ್ಲ. ಇವರು ಸುಮ್ಮನೆ ಅವರಿಗೆ ಪಾರ್ಟಿಗೆ ನೋಟಿಸ್ ಮಾತ್ರ ಕೊಟ್ಬಿಟ್ಟು ಹಂಗೆ ಮಾಡಿ ಹೊಡೆಸ್ತೀನಿ, ಇದು ಮಾಡ್ತೀನಿ ಅಂತ ಬರೀ ಬಾಯಿ ಮಾತಲ್ಲೇ ಹೇಳಿಕೆಲೆ, ಯಾವುದೇ ರೈಟಿಂಗಲ್ಲೂ ಇವರು ಇದನ್ನ ಮಾಡಿಲ್ಲ. ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ 216 ಆಕ್ಟ್ ಪ್ರಕಾರ ಒಂದು ಆದೇಶ ಮಾಡಿಸ್ಬೇಕಿತ್ತು. ಅದು ಡಿಸೆಂಬರ್ 16ಕ್ಕೆ ಜಿಲ್ಲಾ SC ST ಕುಂದುಕೊರತೆ ಸಭೆಯಲ್ಲಿ ಕೂಡ ಇವರು ಒಪ್ಕೊಂಡು ಬಂದಿದ್ದಾರೆ. CO ಇವರು ಆಕ್ಚುಲಿ ಲೆಟರ್ ಪ್ರೊಸೆಸ್ ಮಾಡಿ ಇಮಿಡಿಯೇಟ್ ಕ್ಲಿಯರ್ ಮಾಡ್ಯಾರ. ಅದೊಂದು 2-3 ಡೇಸ್ ಅಲ್ಲಿ ಪ್ರೊಸೆಸ್. ಹಾಗಾಗಿ ನಿನ್ನೆ ನಮ್ಮ ಓಡಿಸ್ತೀನಿ ಅಂತ ಹೋದಾಗ ಅವರು ಕೂಡ ಅಬ್ಜೆಕ್ಷನ್ ಮಾಡಿದ್ರಿಂದ ನನಗೆ ವಿಷಯ ತಿಳಿಸಿದ್ರು ಫೋನ್. ಹಾಗಾಗಿ DC madam immediate ಅವ್ರದ್ದು ಬಾಡಿ ಕರೆದ್ಬಿಟ್ಟು, ಮೀಟಿಂಗ್ ಕರೆದ್ಬಿಟ್ಟು ಒಂದು ಪ್ರೊಸೆಸ್ ಮಾಡ್ಬಿಟ್ಟು ತಾವು DC ಅವರಿಂದ ಆದೇಶ, DC madam ಅವರಿಗೂ ಮಾತಾಡಿದ ಆದೇಶ ಮಾಡ್ಕೊಡ್ತೀನಪ್ಪ ಅಂತ ಹೇಳಿದ್ರು. ಈಗ ಬೆಳಿಗ್ಗೆ PD ಅವ್ರ ಹತ್ರ ಮಾತಾಡಿದೆ. ಹಾಗಾಗಿ ಇವರು ಅದನ್ನ ಎಲ್ಲ ನೆಗ್ಲಿಜೆನ್ಸ್, ಒಂದು ನಿರ್ಲಕ್ಷ್ಯತನ ವಹಿಸಿದ್ರಿಂದ ಇಷ್ಟೊಂದು ಈಗ ಅಲ್ಲ ಸರ್, ಇದು ಸಮಸ್ಯೆ ಕ್ರಿಯೇಟ್ ಆಗ್ಲಿಕ್ಕೆ ಇದೆ.
ಅವರೇ ಚುನಾವಣೆ ಇವರು ಚೀಫ್ ಆಫೀಸರ್, ದೊಡ್ಡ ಮನುಷ್ಯರು ತಾವು.
ಇದು ತಹಶೀಲ್ದಾರು ಬಂದು ಇದು ಪಂಚಾಯತಿ ಒಳಗೆ ಖಾತೆ ಆಗಿರೋದು, ಇದಕ್ಕೆ ಯಾವುದೇ ಅಧಿಕಾರ ಇಲ್ಲ ಅಂತ ಹೇಳಿ ಹಲವಾರು ಪ್ರಕರಣಗಳಲ್ಲಿ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಕೂಡ ಮಾಡಿದೆ. ಯಾಕಂದ್ರೆ ಲೋಕಲ್ ಬಾಡಿಗೆ ಸುಪ್ರೀಂ ಅಧಿಕಾರ ಇರೋದ್ರಿಂದ. ಹಾಗಾಗಿ ನಾನು ಇಮಿಡಿಯೇಟ್ ಆಗಿ ಇವ್ರದ್ದು ಸಭೆ ಕರೀರಿ ಅಂತ ಇವತ್ತು ಕೂಡ ಹೇಳಿದೀನಿ. ಎಲ್ಲರೂ ಬಂದಿದ್ದಾರೆ. ಈಗ ಸಭೆಯಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದೆ, ಎವ್ರಿ ಒನ್ ರೆಡಿ ಆಗಿದೆ. ತಗೊಂಡೋಗಿ DC ಅವರಿಂದ ಆದೇಶ ಆಗೋದು ಮಾತ್ರ ಬ್ಯಾಲೆನ್ಸ್ ಇದೆ. ತಾವುಗಳು ಕೂಡ ಶಾಂತಿಯನ್ನ ಮಾಡಿ, ತಾವುಗಳು ತುಂಬಾ ಹಿರಿಯರಿದ್ದೀರಾ, ಹೋರಾಟಗಾರರಿದ್ದೀರಾ, ತಾವುಗಳು ಕೂಡ ಯಾವುದೇ ರೀತಿ ಅಲ್ಲಲ್ಲ, ನಾನು ಹೇಳಿದ್ಮೇಲೆ ಹೇಳಿ, ಕಾನೂನು ಸುವ್ಯವಸ್ಥೆ ಯಾವ್ದಾದ್ರು ಕಾನೂನು ಕೈಗಳು ತಾವ್ ಹೇಳಿದ್ರಿ ಓಡಿಸ್ತೀವಿ, ಹಿಂಗೆಲ್ಲ ಮಾಡ್ಬೋದು, ನಾವು ಡೆಮಾಕ್ರಸಿ ನಂಬಿಕೆ.
ನಾವು ಸ್ವಾಮಿ ಸ್ವಾಮಿ ಶಾಂತಿ ಭಂಗ ಮಾಡೋದಾಗಿದ್ರೆ
ದಯವಿಟ್ಟು ತಾವೆಲ್ಲ ನಂಬಿಕೆ ಇದ್ದೀರಾ, ಹಿರಿಯರಿದ್ದೀರಾ, ತಾವುಗಳು ಹೋರಾಟಗಾರರು. ದಯವಿಟ್ಟು ಇವತ್ತೊಂದಿನ ನಮಗೆ ಸಮಯ ಅವಕಾಶ ಕೊಡಿ. ಇಮಿಡಿಯೇಟ್ ಆಗಿ ಅದನ್ನ ತೆರವುಗೊಳಿಸ್ಲಿಕ್ಕೆ ಇರೋ ವ್ಯವಸ್ಥೆಯನ್ನು ಮಾಡಿ.
ಅಲ್ಲ ಸ್ವಾಮಿ, 6 ತಿಂಗಳಿಂದ ಆಗೈತೆ ಈಗ ಮಾಡಿದರು.
ಈಗ ಇಲ್ಲ, ನಾನು ಇಲ್ಲ ಇಲ್ಲ ಅಲ್ಲ, ಇಲ್ಲ ಇಲ್ಲ, ನಾನು
ಈಗೇನು ಹುನ್ನಾರ ನಿಮ್ದು? ಏನೋ ಸ್ಟೇಜಿ ತಾಂಬರಿ ಅಂತ ಕಳ್ಸಿದ್ರಾ? ಬಂಡವಾಳಶಾಹಿಗೆ ನಿಲ್ಸಯ್ಯ ಹಂಗಂತ ಅವಕಾಶ ಮಾಡಿಕೊಡಕ್ ಮಾಡ್ತಾ ಇದ್ದೀರಾ
ಅದು ಕೊಡ್ಬೇಕಾಗ್ತದೆ ಉಪಕರಣ.
ಈಗ ನಾನು ಕೂಡ ಹೊಸದಾಗಿ ಬಂದಿದ್ದೀನಿ.
ಕಾನೂನು ಕೊರಳಿಂದ ನುಡಿಚಳಕ್ಕೆ?
ಈಗ ವ್ಯವಸ್ಥೆ ಒಂದು ನಿಷ್ಕ್ರಿಯ ವ್ಯವಸ್ಥೆ ಆಗ್ಬಿಟ್ಟಿದೆ ಇದ್ರೊಳಗೆ. ಹಾಗಾಗಿ ನಾನು ಇವರಿಗೆಲ್ಲ ಬಿಸಿ ಮುಟ್ಸಿದ್ದೀನಿ. ಈಗಾಗಲೇ ಇವರಿಗೂ ಕೂಡ ನೋಟಿಸ್ ನನ್ನ ಕಡೆಯಿಂದ ಕೊಟ್ಬಿಟ್ಟು ಇಮಿಡಿಯೇಟ್ ಅದನ್ನ ಕ್ಲಿಯರ್.